ದಿವ್ಯರ ಚರಣಕಮಲದಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂದಾಗಿ ಕುಳಿತಿರುವ ಭಕ್ತರ ಪರವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಆದೇಶ. ಆದೇಶ ಅನಾಥನ ಅರ್ಥಾತ್ ಈ ಜೀವನದೊಳಗೆ ಜನ್ಮ ತಾಳಿದೀವಿ, ಜೀವನ ಸಿಕ್ಕ್ಯದ, ಮತ್ತೆ ಹೋಯ್ತದ, ಮತ್ತೆ ಭಾಳ ಮುಷ್ಕಿಲ್ ಮಾತು. ನಮ್ಮಲ್ಲಿ ಸಂಪತ್ತಿರ್ಬೋದು, ನಮ್ಮಲ್ಲಿ ಕೆಂಚು ಇರ್ಬೋದು, ನಾವು ಕರಗಿರ್ಬೋದು, ನಮ್ಮಲ್ಲಿ ಏನೇ ಇರ್ಬೋದು, ಬಟ್ ಎಲ್ಲ ಇರ್ತಾವ, ಬಾಕಿ ಎಲ್ಲ ಇರ್ತಾವ. ಜೀವನದೊಳಗೆ ಸುಂಕುಡು ಆಸ್ತ ಸುಂಕುಡು ಮತ್ತು ಉಲ್ಟೊಳಗೆ ಹೋಗ್ತಾವ. ಜೀವನ ಇಟ್ಟು ಚಂದ ಸವಿಬೇಕಂತ ಕೇಳಿದ್ರೆ ಕೈ ಇಟ್ಟು ಸವಿಬೇಕಂತ ಕೇಳಿದ್ರೆ ಲೆಕ್ಕ ಇಲ್ಲ. ಜೀವನ ನಾವು ಯಾರ ಮೇಲೆ ಭರೋಸೆ ಮಾಡಿದ್ದೇವೋ ಎಲ್ಲಿ ತನಕ ಇರಲಿಲ್ಲ. ನಿಮಿತ್ತ ಮಾಡ್ಕೊಂಡು ಹೆಂಡತಿ ಬಾಗಲ ತನಕ, ಮಕ್ಕಳು ಹಾದಿ ತನಕ, ಕುಡುಗಿರಿತನ ಕುಡುಗಿರಾಗಲಿ ಯಾರಿಲ್ಲ ನೀವು ಒಬ್ಬನೇ ಇದ್ದಿ. ಮುಂದಿನ ಹಾದಿ ನಿಂಗೆ ಖುನದ ಹೊರತು ಮತ್ತೆ ಯಾರಿಗೆ ಖುನಿಲ್ಲ. ಮುಂದೆ ಹ್ಯಾಂಗೆ ಹೋಗ್ಬೇಕು ನಿಂಗೆ ಖುನದ ಹೊರತು ಯಾರಿಲ್ಲ. राम नाम सत्य है, ओम भला श्याम भला, ओम भला श्याम भला, राम नाम सत्य है. ಭಾಳ ಕೇಳ್ತೇವೆ ಇಲ್ಲಿ. ಯಾಕೆ ನಾವು ಸತ್ತಾಗ ರಾಮ ನಾಮ ಸತ್ಯ ಅಂತ ಯಾಕೆ ನಾವು ಆಧಾರ ಮಾಡ್ತೇವೆ? ಅದಕ್ಕೆ ನಾವು ಪೈಲೇಕ ಮಾಡಿ ಹೆಂಗೆ ಹೇಳ್ತೀವಿ? ನಮಗೆ ಎದು ಆಧಾರ ಅದೋ, ನಮಗೆ ಎದು ಸಪೋರ್ಟ್ ಅದೋ, ಎದು ನಮಗೆ ಸಾಧ್ಯ ಅದೋ, ಎದು ನಮಗೆ ಕಡಿ ಉಳತ್ತೋ, ಎದು ನಮಗೆ ಮುಂದಕ್ಕೆ ಹೋಯ್ತದ, ನಾವು ಇದ್ದಾಗ ಬಿಟ್ಟಿದ್ದೇವೆ. ನಾವು ಲಾಸ್ಟ್ ಹೋಗೋ ಟೈಮ್ನಾಗ ಅದು ತೊಗೊಂಡು ಹೋಗ್ತೇವೆ. ರಾಮ್ ನಾಮ್ ಸತ್ಯ, ರಾಮ್ ನಾಮ್ ಸತ್ಯ, ರಾಮ್ ನಾಮ್ ಸತ್ಯ ಅಂತ ಏನು ಅದು ಆ ಶಬ್ದ ಆಗ ಯಾಕೆ, ಆಗ ಅದ್ರ ಮೇಲೆ ಯಾಕೆ ವಿಶ್ವಾಸ ಯಾಕೆ? ಯಾಕೆ ಇದ್ದಾಗ ಮಾತ್ರ ಹೆಂಗಿರ್ತದು? ಅದೇ ಶಬ್ದ ನಾವು ಇದ್ದಾಗ ಧಾರಣ ಮಾಡಿ ಹೆಂಗಿರ್ತದೆ? ಅದೇ ಆ ಶಬ್ದ ಇದ್ದಾಗ ನಾವು ಘೋಷಣೆ ಮಾಡಿ ಹೆಂಗಿರ್ತದೆ? ಆ ಶಬ್ದ ನಾವು ಮಂಥನ ಮಾಡಿ ಹೆಂಗಿರ್ತದೆ? ಯಾಕೆ ನಮ್ಮ ಸಹಾರನೇ ಅದದ, ನಮ್ಮ ಒಯ್ಯದೇ ಅದದ, ಮುಂದೆ ಜನ್ಮಕ್ಕೆ ನಾವು ಮಹತ್ವ ಮಾಡದೇ ಅದದ, ನಮ್ಗೆ ಉದ್ಧಾರ ಮಾಡಿದೇ ಅದದ. ನಾವು ಇದ್ದಿನ ಶಬ್ದಕ್ಕೆ ನಾವು ಕಳ್ಕೊಂಡು ಕುಂತೀವಿ. ನಾವು ಜೀವನದಾಗ ಹೋಗೋ ಟೈಮ್ನಾಗ ನಾವು ತೊಗೊಂಡು ಕೊಡ್ತೀವಲ್ಲ, ಎಷ್ಟು ನಮ್ಮ ಜೀವನದಾಗ ಕಳ್ಕೊತೀವಿ. ಕಳ್ಕೊ ಸಮಸ್ಯೆ ನಮ್ಮ ಜೀವನದಾಗ ಭಾಳ ಅದ, ಉಳ್ಕೊಂಬೋದು ಭಾಳ ಕಮ್ಮಿ ಅದ. ಹ್ಯಾಂಗೆ ನಾವು ಜೀವನದೊಳಗೆ ಹೆಂಗೆ ನಾವು ಜಗತ್ತಿಗೆ ನಂಬಿದೇವೆ, ನಂದಂತ ನಂಬಿದೇವೆ, ಇವೆಲ್ಲ ನಿಮಿತ್ತ ಕೊಡ್ತಕ್ಕ. ಆದರೆ ಸಂಕಟ ಬರೋ ವಸ್ತು ಅದು ನಾಮ ಅಂತ. ಯಾಕೆ ಆ ನಾಮಿಗೆ ನಾವು ಇದ್ದಾಗ ಸಂಕಟ ಮಾಡಿಕೊಟ್ರು ಎಷ್ಟು ಮುಂದೆ ಬರಲ್ಲ. ಭಾಳ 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 ಅಪರೂಪ, ಭಾಳ ವಿಚಿತ್ರ ಮಾತು. ನವನಾಥ್ ಅಲಕ್ ನಿರಂಜನ ಅಂದ್ರೆ ಆದೇಶ ಅಂದ್ರೆ ಮಾತು ಮುಗಿತಲು ನವನಾಥ್ ಪಂತ್ರ ಅಂತ ತಿಳ್ಕೊತಾರು. ಆದೇಶ ಅಂದ್ರೆ ನವನ ಅಲಕ್ ನಿರಂಜನ ಒಬ್ಬ ಅಂತಾನ, ಆದೇಶ ಒಬ್ಬ ಅಂತಾನ, ಇವು ಅದಕ್ಕೆ ಸಂಪರ್ಕ ಅಂತ. ಆದೇಶ ಅರ್ಥಾತ್ ನೀ ಪರಮಾತ್ಮ ಸ್ವರೂಪದ ಇದ್ದಿ, ನೀ ಪರಮಾತ್ಮನೊಳಗೆ ಆತ್ಮದ ಹಣ, ನೀ ನುಡಿದಂಥ ಯಾನ್ ಶಬ್ದ ಹೊಂಟು ಆ ಪರಮಾತ್ಮ ಶಬ್ದ ಹೊಂಟದ ಅಂತ ತಿಳ್ಕೊಂಡು ಇವ ಆದೇಶ ಅಂತ. ಅಲಕ್ ನಿರಂಜನ್. ಆ ಶಬ್ದ, ಆ ಭಾವನೆ ಬಾರಂಶದ ಕೊಂಡಾಡ್ಯಾವ, ಅದಕ್ಕೆ ಜೀವನ ಮಾಡ್ಯಾವ, ಅದಕ್ಕೆ ಜೀವನ ಇಟ್ಕೊಂಡವ್, ಅದ್ರೊಳಗೆ ಉಳ್ದವ್, ಅದೇ ಅದಕ್ಕೆ ಹಚ್ಕೊಂಡವ್. ಪೈ ರಾತ್ರಿ ಮಲ್ಕೊಂಡ್ರು ಪೈ ಹಚ್ಕೊಂಡವ್ರು, ಕೌದಿ ಹಚ್ಕೊಂಡಿಲ್ಲ, ಸೆರಗ್ ಹಚ್ಕೊಂಡಿಲ್ಲ, ಅದೇ ಹಚ್ಕೊಂಡವ್. ಅಲಕ್ ನಿರಂಜನ್, ಅಲಕ್ ಹಟ್ಕೆ, ಆದೇಶ. ಆದೇಶ ಅರ್ಥಾತ್ ಆದೇಶ ಅಂದ್ರೆ ಪರಮಾತ್ಮದಪ್ಪ, ಜಗ ಅವಂದದ. ಜಗ ಅವನ ಮನಸ್ಸಿಗೆ ಮಾಡಿದ, ಅವನ ಜಗ ಅವನು ಮಾಡಿಂದ ಅವನ ಮನಸ್ಸಿಗೆ ಒಂದೇ ಮಾಡ್ತಾನೆ ಹೊರತು ಪೈ ಮಂದಿ ಮನಸ್ಸಿಗೆ ಮೈಲಿಲ್ಲ, ಸಾಧ್ಯವಿಲ್ಲ. ನಿಮಿತ್ತ ಬಂದೇವಿ, ನಿಮಿತ್ತ ಇದ್ದೇವಿ, ನಿಮಿತ್ತಿಂದ ಹೋಗತ್ತದ. ಅದ್ರ ಹೋಗತ್ತನೊಳಗ ಆ ನಿಮಿತ್ತೊಳಗೆ ನಾವು ಇದ್ದೇವೆ, ಆ ನಿಮಿತ್ತೊಳಗೆ ಭಾಳ ಕುಚ್ ಮಾಡಿ ನಡೆದಂತ ನಮ್ಮ ಜೀವನ ತಿಳಿಬೇಕು ಯಾವಾಗಲೂ. ಯಾವಾಗಲೂ ಇದು ಸ್ವರೂಪೇ ಪರಮಾತ್ಮ ಅಂತ ತಿಳ್ಕೊಂಡು ನಾವು ಯಾವಾಗ ನಡಿತೇವೋ, ಆದೇಶ ಅಂತ ತಿಳ್ಕೊಂಡು ನಡಿತೇವೋ, ಅವ್ನ ಜನ್ಮ ಜನ್ಮ ಧನ್ಯ ಸಾಧ್ಯ. ಈ ಜಗನೇ ಆದೇಶ ಇಲ್ಲ, ಪರಮಾತ್ಮ ಇಲ್ಲ ನಾವು ಯಾವ ನಡಿತೇವೋ ಜೀವನದೊಳಗೆ ಅಜ್ಞಾನದ ದುಃಖ ಪ್ರಾಪ್ತಿ ಮಾಡ್ಕೋತೀವಿ. मैं जिधर देखता हूँ उधर तू ही तू है, आगे तू है, पीछे तू है, दाएं तू है, बाएं तू है, ऊपर तू है, नीचे तू है, मैं जिधर देखता हूँ उधर तू ही तू है. ನಾ ಎಲ್ಲಿದ್ದನೋ, ಯಾವ ಜಾಗದಿದ್ದನೋ, ಈ ಜಗ ರಕ್ಷಣೆ ಮಾಡೋಂಥ ವ್ಯಕ್ತಿ ಅವನ, ಈ ಜಗ ಸವಾರ ಮಾಡೋ ಅವನ, ಅನ್ನಕ್ಕೆ ಹಾಕೋನು, ನೀರು ಹಾಕೋನು, ಜಗದಾಗ ಹರ ವಸ್ತು ಮಾಡುವವ. ನಾವು ಏನಿಲ್ಲ, ನಿಮಿತ್ತ ಇದ್ದೀವಿ. ಬರ್ತಿ ವರ್ಷ ನೋಡ್ತೇವೆ, ಮಳೆ ಹೋಯ್ತ್ರೋ ಬಿತ್ತಿದೆ, ಮಳೆ ಹೋಯ್ತ್ರೋ, ಮಳೆ ಹೋಯ್ತ್ರೋ, ಮಳೆ ಹೋಯ್ತ್ರೋ, ಮಳೆ ಹೋಯ್ತ್ರೋ, ಈಡು ಶಾಣತ್ರ ಮಾತು ಹೇಳ್ತಾ ಹೊಡ್ಲಾಕ ಒಂದು ಲೆಕ್ಕ ಇಲ್ಲ. ಜಗದ ಮಾತು ಇವ್ರು ಹೇಳ್ತಾವ. ಬುಟ್ಟಿ ಜಾತ್ರೆ ಮಾಡ್ರೆ, ಬುಟ್ಟಿ ಜಾತ್ರೆ ಮಾಡ್ರೆ, ಬುಟ್ಟಿ ಜಾತ್ರೆ ಮಾಡ್ರೆ, ಬುಟ್ಟಿ ಜಾತ್ರೆ, ಬುಟ್ಟಿ ಜಾತ್ರೆ ಮಾಡೋದು ಇವ್ರ ಕೈಯಾಗಿಲ್ಲ. ನಾಲ್ಕು ಮಂದಿ ಕೇಳಬೇಕು ಅಂತ ತಿಂಗಳ ತನಕ ಕೇಳ್ಕೊಂಡು ಆಯ್ತು. ನಮ್ಮ ಕೈದಾಗ ಏನದ? ಏನಿಲ್ಲ. ಆದೇಶ ಅವನು. ಇಡೀ ಜಗದೊಳಗಿದ್ದಂಥ ಜೀವಗಳು ಏಸ್ ಅಣು ಅಣುದನ್ನ ಆ ಶ್ವಾಸದ ಆ ಶ್ವಾಸ ಇರತನ ಆದೇಶ ನಿಂತ ಪರಮಾತ್ಮ. ಅರ್ಪಣೆ ಭಾವ. ನೀ ಕರಗು ಖರ್ಚು ಹ್ಯಾಂಗಾರು ಇರು, ಆದೇಶ ನಿಂದ, ನಿಂದದ ಇದು. ಹ್ಯಾಂಗ ನಾವು ಶಂಶಾನ ಘಾಟಕ್ಕೆ ಹೋಗೋ ಟೈಮ್ನಾಗ ರಾಮ ನಾಮ ಸತ್ಯ ಅಂತೀವಲ್ಲ, ಆ ಸತ್ಯ ವಸ್ತು ಸಂಕಟ ನಾವು ಯಾವಾಗ ಧಾರಣ ಮಾಡ್ತೇವೋ ಜೀವನ ಧನ್ಯ ಎಲ್ಲ ಸಾಧ್ಯ. ನಾವು ಹೋಗೋ ಟೈಮ್ನಾಗ ರಾಮ ನಾಮ ಸತ್ಯ, ಓಂ ಭೋಲ ಶ್ಯಾಮ್ ಭೋಲ ಅಂತೀವಲ್ಲ, ಅದು ಯಾತಕ್ಕೆ ಸಲಗ ಅಂತೀವಿ? ಏನು ಮತ್ಲಬ್ ಅದು?
ಸತ್ಯನ ಒಯ್ಯಂತ ವಸ್ತು ಅದೇ, ಮುಂದಿನ ದಾರಿ ಒಯ್ಯಂತ ವಸ್ತು ನಮಗೆಲ್ಲ ಬಿಡ್ತದ. ಕುಣಿಗಿರಿತನ, ಕುಣಿಗಿರಿತನ ಎಲ್ಲರೂ ದೋಸ್ತ್ ದುಶ್ಮನ್, ಹೆಂಡತಿ, ಮಕ್ಕಳು, ಸಂಪತ್ತು, ಆಸ್ತಿ ಎಲ್ಲಿ ತನಕ ಇರ್ತಂತ ಕೇಳಿದ್ರೆ ಕುಣಿಗಿರಿತನ ಇವ್ರು ಮಾಯ ಮುಂತಿರ್ತದೆ. ಕುಣಿಗಿರಿದಾಗ ಹಾಕಿ ಮಣ್ಣ ಹಾಕು ಮಾತು ಮುಗಿತು. ಇವ್ರು ಮತ್ತ ಮನೆಗೆ ಬರೋ ಇವ್ರು ಮಾಡಿದ್ರೆ ಮಾಡದೆ. ನೀವು ಹೋಗೋ ಒಬ್ಬ ಇರ್ತೀರಿ ಅಲ್ಲಿ, ನಿಂಗೆ ಯಾರೂ ಅಡ್ಡಿಲ್ಲ, ನಿಂಗೆ ಯಾರೂ ಕೈ ಇಲ್ಲ, ನಿಂಗೆ ಯಾರೂ ಇಲ್ಲ. ನಿನ್ನ ಕರ್ಮ ನೀವು ಭೋಗಿಸ್ಬೇಕಾಗ್ಯದ, ನಿನ್ನೆ ಅಳಿಬೇಕಾಗ್ಯದ, ನೀ ಅದು ಕರ್ಮ ಮಾಡ್ಬೇಕು. ಇಲ್ಲಿ ಯಾರಿಗಾರಿಲ್ಲ. ಅಲ್ಲಿ ಮುಂದೆ ನಿಂಗೆ ಇವ್ರು ಎಂದೂ ಅಪ್ಪ ಅಂದಿಲ್ಲ, ನನ್ನ ಮಗ ಮುಂದೆ ಎಲ್ಲಿ ಹೋಗ್ಯಾನ, ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ, ಮಗ ಎಂದೊಂದಿಲ್ಲ, ಹೆಂಡತಿ ಇಲ್ಲ, ಗಂಡ ಎಲ್ಲಿ ಹೋಗ್ಯಾನ ಎಂದೊಂದಿಲ್ಲ. ಯಾರು ನೀನು ಸೋಚ್ ಮಾಡಿಲ್ಲ, ಮತ್ತೆ ಇವ್ರು ಸೋಚ್ ಇವ್ರೇ ಮಾಡ್ಕೊಂಡವ್. ನೀವು ಹೋಗೋದು ಆ ರಾಮನಾಮ ಸತ್ಯ, ಅದೇ ಅದೇ ಸತ್ಯ ವಸ್ತು ಹಿಡ್ಕೊಂಡು ಕಡೆಗೆ ಹೋಗೋದು ಹೊರತು ಮತ್ತೇನಿಲ್ಲ. ಯಾಕೆ ಆಗ ಹೋಗೋದು ನಾವು ಹೀಗೆ ಹೊಡ್ಕೊಂಬರೋಣ. ಆಗ ಹೋಗೋದು ನಾವು ಜೀವನದ ಹೀಗೆ. ಹಾಂ, ಮಕ್ಕಳು ಕೊಟ್ಟ ಪರಮಾತ್ಮ ನಿಂದದ, ಸಂಸಾರ ನಿಂದದ, ಸಂಪತ್ತು ನಿಂದದ, ಎಲ್ಲ ನಿಂದದ, ತ್ಯಾಗಮಯ ನಿಂದು, ನಂದಿಲ್ಲ. ಆದೇಶ ನಿಂದು, ನೀ ಆದೇಶ ಮಾಡು ಜೀವನದೊಳಗೆ. ನಮ್ಮಲ್ಲಿ ಸಂಪತ್ತಿರಲಿ, ನಮಗೆ ಇರೋಗ್ಲಿ, ಇರಲಿ, ಯಾರು ಇರಲಿ ಇರಲಿ, ಆದ್ರೆ ನಾ ಬೇಡ್ಕೊಂಡ್ ತಿಂದ್ರೆ ಭೀ ನಿಂದೆ ಆದೇಶ ಅದ. ನಾವು ರಾಜ ಟೈಪ್, ನಾವು ರಾಜಭರ ಕುಂತಿ ನಾವು ದಿನ ಲಾಖ ರೂಪಾಯಿ ದಾನ ಕೊಡೋ ಆದೇಶ ನಿಂದೆ ಅದ. ನಾ ಕೊಡೋನು ದೊಡ್ಡವಿಲ್ಲ, ನಾ ಬಿಚ್ಚೆ ಬಿಡ್ಕೊಂಡು ತಿಂಬನು ದೊಡ್ಡವಿಲ್ಲ, ನಾ ಛತ್ರಿ ಮನ್ಯಾಗ ಉಂಡವನು ಮಕ್ಕೊಳೋ ನಾನು ದೊಡ್ಡವಿಲ್ಲ, ನಾ ಭಿಕಾರಿ ಮನ್ಯಾಗ ನಾವು ಬೇಡ್ಕೊಂಡು ನಮ್ಮ ಗುಡ್ಸಿ ಮನ್ಯಾಗ ಇಟ್ಕೊಂಡು ಮಕ್ಕೊಳೋನು ನಂಗೆ ಲೆಕ್ಕ ಇಲ್ಲ. ನಾ ಆದೇಶ ಅದ ನಿಂದೆ. ನೀ ಡ್ಯೂಟಿ ಹ್ಯಾಂಗೆ ಕೊಟ್ರೆ ಹಂಗೆ ಡ್ಯೂಟಿ ಮಾಡ್ತೀವಿ ಅಷ್ಟೇ. ಅದಕ್ಕೆ ಬಿಟ್ಟಿಲ್ಲ ಆದೇಶ. ನೀನು ಜಗ ನಿಂದ, ನಿನ್ನ ಮಾಲಕಿದ್ದೆ, ನಿಂದು ಡ್ಯೂಟಿ ಮಾಡಕ್ಕೆ ಬಂದಿದ್ದೆ. ಇಲ್ಲಿ ಏನು ಮುಖ್ಯ ನಮ್ಗೆ ಕಾಪಾಡ್ತದೆ ಕೇಳಿದ್ರೆ, ನಾವು ಮುಖ್ಯ ವಸ್ತು ನಮ್ಮ ಜೀವನದಾಗ ಏನು ಮಾಡ್ಬೇಕಂತ ಕೇಳಿದ್ರೆ ಕರ್ಮ. ಕರ್ಮ ಯಾವಾಗಲೂ ಎಲ್ಲೂ ಮಾಡೋದಿರ್ತದೆ, ಯಾವಾಗಲೂ ಮಾಡೋದಿರ್ತದೆ. ಕರ್ಮ ಹ್ಯಾಂಗ ಅಂತ ಕೇಳಿದ್ರೆ, ಬರೇ ಕರ್ಮ ಧರ್ಮ ನಾವು ಜೀವನದೊಳಗೆ ಒಂದು ದೊಡ್ಡ ಕ್ಷೇತ್ರದಾಗೆ ಮಾಡ್ತೀವಿ ಅನಿಸ್ತದೆ. ನಮ್ಮ ಕಣ್ಣಿಗೆ ಏನದ, ತುಳಜಾಪುರ, ಪಂಢರಪುರ, ಗಾಣಗಾಪುರ, ಹಿಂಗೆ ಎಲ್ಲೆಲ್ಲಿ ದೇವ್ರ ಗುಡಿ ಅಲ್ಲಿ ಧರ್ಮ ನಡೀತದ, ಅಲ್ಲಿ ಅದಕ್ಕೆ ಬಿಟ್ಟು ಎಲ್ಲಿ ನಡೆಯಲ್ಲ ಅಂತ ಅನಿಸ್ತದೆ. ಧರ್ಮ ಎಲ್ಲಿ ನಡೀತದ? ನಾವು ಎಲ್ಲಿದ್ದೇವೆ, ಮಾನವ ಜನ್ಮ ಹುಟ್ಟು ಬಂದಾಗ ಧರ್ಮ ಎಲ್ಲಿ ಬೀದ, ಕ್ಷೇತ್ರ ಎಲ್ಲಿ ಬೀದ. ನೀ ನಿಂತಲ್ ಕ್ಷೇತ್ರನೇ ಇಲ್ಲ, ನೀ ನಿಂತಲ್ ಧರ್ಮ ಅದ. ಅಚಾನಕ್ ಯಾವಾಗ ಬಸ್ನ ನಡೆದೆವು, ಬಸ್ ನಡೆದೆವು, ಒಂದು ಹಾರ್ಟ್ ಅಟ್ಯಾಕ್ ಕೇಳೋದು. ಅವ್ನಿಗೆ ಅಪ್ಪನ ಹಿಡಿದು ನಾವು ಕೆಳ ಮನ್ಸಿಗೆ ಎದೆ ಮ್ಯಾಗ ಕಾಲು ಕೊಟ್ಟು ದಬ್ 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 ಹೊಡೆದು ನೀರು ಕುಡಿಸೋ ಅಂದ್ರೆ ಅದು ಪುಣ್ಯ ಐತೆ. ನಾವು ಹೊಲ ಕ್ಯಾತ ನಡೆದೇವು ಬಳಿಕಂದ್ರೆ ಒಬ್ಬ ಮನುಷ್ಯ ಹಾರ್ಟ್ ಅಟ್ಯಾಕ್ ಆಯ್ತದ, ಅವ್ನಿಗೆ ನೀರು ಕುಡಿಸೋದು ಪುಣ್ಯ ಬಂತಲ್ಲ. ಯಾಕೆ ಪುಣ್ಯ ಮಾಡೋ ಜಾಗ ಒಂದಿರ್ಬೇಕಾಗಿತ್ತು, ಧರ್ಮ ಜಾಗ ಒಂದಿರ್ಬೇಕಾಗಿತ್ತು. ಇಲ್ಲಿ ಧರ್ಮ ಪುಣ್ಯ ಕರ್ಮ ಮಾಡತ್ತಿಲ್ಲ, ಈ ಕರ್ಮ ಪುಣ್ಯ ಯಾಕೆ ಪ್ರಾಪ್ತಿ ಆಯ್ತು? ನಾವು ಎಲ್ಲಿದ್ದೇವೋ ಮಾನವ ಜನ್ಮ ಹುಟ್ಟು ಬಳಿಕ ನಾವು ಎಲ್ಲಿದ್ದೇವೋ ಅಲ್ಲಿ ಧರ್ಮಕ್ಷೇತ್ರ, ನಾವು ಎಲ್ಲಿದ್ದೇವೋ ಅಲ್ಲಿ ಪುಣ್ಯಕ್ಷೇತ್ರ. ನಾವು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾಗಿಲ್ಲ, ಧರ್ಮಕ್ಷೇತ್ರಕ್ಕೆ ಹೋಗ್ಬೇಕಾಗಿಲ್ಲ. ನಾವು ನಮ್ಮ ಮನಸ್ಸು ಸಂಕಲ್ಪ ಇದ್ದೇವೆ. ಪಂಢರಪುರದೇ ಒಂದು ಜಾಗ ಅದ, ಒಂದು ಮೈಲಾರ ಮಲ್ಲಣ್ಣೆ ಒಂದು ಜಾಗ ಚಂದದ, ಇದೇ ಜಾಗ ಚಂದದ, ಜಡೆ ನರಸಪ್ಪ ಚಂದ ಅಂತ ತಪ್ಪು ಮಾತಾಡ್ತೀವಿ. ಪರಮಾತ್ಮ ನಮ್ಮ ನಿಗಾ ಅಲ್ಲಿ ಅದ ಅಷ್ಟೇ. ನಿಗಾ ಅವಂದೆಲ್ಲ ಕಡೆ ಅದ. ಅವನಿಗ ನಮ್ಮಲ್ಲಿ ಇಷ್ಟವಿಲ್ಲ, ಅವನಿಗ ಜಗ ಬರೀತದ. ಅವನಿಗೆಲ್ಲ ಅವನಿಗೆಲ್ಲ ಅಂದ್ರೆ ನಾವು ಯಾರೂ ಇಲ್ಲ. ನಮ್ನಿಗ ಖಾಲಿ ಮೈಲಾರದಾಗದ, ನಮ್ನಿಗ ಪಾಪನಾಗದ, ನಮ್ನಿಗ ಅವ್ನ ದೇವ್ರ ಕ್ಷೇತ್ರದಾಗದ. ಆದ್ರೆ ಅವನಿಗೆ ಹಂಗಿಲ್ಲ. ಅವನಾಗ ಅವನಿಗ ನಾವು ಈ ಆತ್ಮ ಎಲ್ಲಿ ಬದುಕ್ಯದೋ ಅವನಿಗ ಅಲ್ಲಿ ಅದ. ಅವ ಇಲ್ಲಿ ಜಾಗ ಇಲ್ಲ, ಅವ ಇಲ್ದೇ ಏನಿಲ್ಲ, ಅವ ಮಾಡಲ್ದೇ ಏನಿಲ್ಲ, ಅವ ಕೇಳದೆ ಏನಿಲ್ಲ, ಅವ ಹೇಳದೆ ಏನಿಲ್ಲ. ಅವನ ನಿಗದಾಗ ಏನಿಲ್ಲ, ಅವನ ನಿಗದಾಗ ಎಲ್ಲೇನಿಲ್ಲ. ಪುಣ್ಯಾತ್ಮಗಳೇ, ಆದೇಶ ಜೀವನದನ್ನು ತಿಳ್ಕೊಂಡು ಯಾವಾಗ ನಡಿತೇವೋ ಜೀವನ ಧನ್ಯ ಎಲ್ಲ ಸಾಧ್ಯದ. ಆದೇಶ ಬೇಕು ನಮ್ಮ ಜೀವನಕ್ಕೆ. ಅವನು ಆದೇಶ ಜಗದಾಗ ಇವನು ಬೇಕಾಗಿಲ್ಲ, ಅವಂದೇ ಬೇಕು.
ಮನಸಾರೆ ಮನಸಾರೆ ಭಾವಲಾರೆ ಭಾವದ ಜೀವನದೊಳಗೆ ಹೋದಾಗ, ಹೇ ನಾಥ, ಹೇ ದಾತ ನಿಂದಪ್ಪ, ನಾ ಶಾಣೆ ಇಲ್ಲ, ಹುಚ್ಚಿಲ್ಲ, ಕೈ ಇಲ್ಲ, ಗರೀಬಿಲ್ಲ, ನೀಚಿಲ್ಲ, ನಾ ಏನಿಲ್ಲ, ಬರೇ ನಾವು ಒಬ್ರು ಹಡಪ್ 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 ಮಾಡ್ಲಕ್ಕೆ ಕುಂತಿದ್ದೇವೆ. ಇವನ್ ಮುಣಿಸ್ಬೇಕಾ? ನಾವು ಒಬ್ಬನ ಸೀರೆ ನೋಡಿ ಒಬ್ಬರು ನಿಂದೆ ಆಡಿದೆವು, ಒಬ್ಬನ ಸೀರೆ ಒಬ್ಬರು ನಿಂದೆ ಆಡಿದೆವು, ಆಕಿನ ಸೀರೆ ಈಕಿನ ಆಡ್ದೆ, ಈಕಿನ ಕೊಳ್ಕು ಆಕಿನ ನಿಂದೆ ಆಡ್ದೆ. ಎಲ್ಲ ನಾಯಿಗಳು ಅಂತವೆ ಜೀವನದೊಳಗೆ. ಎಲ್ಲಿ ನಾವು ಜೀವನದೊಳಗೆ ನೋಡ್ರಿ, ಧರ್ಮಕ್ಷೇತ್ರ ಅದ, ಇದು ತೀರ್ಥಕ್ಷೇತ್ರ ಅದ, ಒಂದು ಕ್ಷೇತ್ರ ಹೆಸರು ಹೊಂಟದ. ಈ ಜಗದಾಗ ಅಕ್ಷರ ಜಾಗದಾಗ ಚಪ್ಪಲಿ ಕಾಣಿಕೆ ಐತಾವ, ಚೇನ್ ಬಿ ಕಾಣಿಕೆ ಐತಾವ. ಚಪ್ಪಲಿ ಕಾಣಿಕೆ ಜಾಗ ಅದ ಇದು. ಮಾಡೋನಿ ಚಪ್ಪಲಿ ಕಾಣಿಕೆ ಲತ್ತಾವ ಇಲ್ಲಿ, ಮಾಡೋನಿಗೆ ಚೈನ್ ಬಿ ಕಾಣಿಕೆ ಲತ್ತಾವ, ಏನ್ ಬಿ ಲತ್ತಾವ ಮಾಡೋನಿ. ಕ್ಷೇತ್ರ ಓಕೆ ಅದ, ಆದ್ರೆ ಕರ್ಮ ಯಾವನು ಕೆಟ್ಟ ಕರ್ಮ ಭೀ ಅದ, ಇದು ಒಳ್ಳೆ ಕರ್ಮ ಅದ. ನಾವು ಕೆಟ್ಟ ಜಾಗ ಕಂಬರ್ರಿ, ಒಳ್ಳೆ ಜಾಗ ಕಂಬರ್ರಿ. ಒಳ್ಳೆ ಕೆಟ್ಟೇನಿಲ್ಲ ನಮ್ಮಲ್ಲಿ, ನಮ್ಮ ಭಾವನೆ ಕೆಟ್ಟು, ನಮ್ಮ ಭಾವನೆ ಒಳ್ಳೇದು. ಇದಕ್ಕೆ ಬಿಟ್ಟು ಮತ್ತೇನಿಲ್ಲ. ಇವತ್ತು ನಾವು ಇಲ್ಲಿ ಬಂದೇವು, ಚಪ್ಪಲಿ ಒಂದು ಕತೆ ಕೇಳಕ್ಕೆ ಅಂತ ಅವನ ವ್ಯಕ್ತಿ ಕತೆ ಕೇಳಕ್ಕೆ ಹೋಗಿನಾಗ ಅವ ಹೇಳ್ದಂತ, ನೋಡಪ್ಪ ಬಂದಿರಿ ಬಂದಿರಿ ಕತೆ ಕೇಳಕ್ಕೆ ಚಂದ ಚಲೋ ಬಂದಿರಿ, ಓಕೆ, ಚಲೋ ಹೋಗಪ್ಪರ ಏನು ಮಾಡಿ ಚಲೋ ಒಯ್ರಿ, ಖರಾಬ್ ಬಿಟ್ಟು ಎಲ್ಲ ಖರಾಬ್ ಬಿಟ್ಟು ಹೋಗ್ರಿ ಅನ್ನಂತ. ಎಲ್ಲ ಮುಗೀತು. ಮುಗಿದು ಹೋಗೋ ಟೈಮ್ನಾಗ ಏನು ಮಾಡ್ದ ಅವ? ಹಿಂದ್ಕ ಮುಖ ನೋಡ್ದ. ಅಪ್ಪನ ಹೇಳಿದ್ರು ನೆನಪು ಬಂದದ ಅವನು, ನೀವು ಚಲೋ ಒಯ್ಯಿ ಅಂದ್ರೆ ಅಲ್ಲಿ ಖರ ಕೆಟ್ಟ ಎಲ್ಲ ಕೆಟ್ಟ ಬಿಟ್ಟು ಹೋಗ್ರಿ, ಚಂದ ಒಯ್ರಿ ಅಂತ ಹೇಳ್ಯಾರ. ಸೋಚ್ ಮಾಡ್ದ, ಏನು ಇಲ್ಲಿ ನೋಡ್ದ, ಹಿಂದೆ ಮುಂದೆ ನೋಡಕ್ಕೆ ಚಪ್ಪಲಿ ಕಾಣೋದು, ಏ ಭಾರಿ ಕಾಣಿಸ್ ಅಪ್ಪರ ಇದೆ ನೋಡಿ, ಚಲೋ ಒಂದು ಒಯ್ಯಿ, ಖರಾಬ್ ಬಿಟ್ಟು ಅಂತ ಹೇಳ್ದ. ಅವ್ನು ನೋಡ್ದ ಅಂದ್ರೆ ನೋಡಿ ಚಪ್ಪಲಿ ಭಾರಿ ಕಾಣೋ, ಹಾಡ್ದನ್ ಚಲ್ ಬಿಟ್ಟ. ನನ್ನ ಹೆಂಡ್ತಿಗೆ ಒಂದು ಜೋಡಿ, ನನ್ನ ಗಂಡ ನಮ್ಮ ಮಗನಿಗೆ ಒಂದು ಜೋಡಿ, ನಂಗೊಂದು ಜೋಡಿ ಹಾಕೊಂಡು ಅವ ದೊಡ್ಡ ಒಂದು ಟೈರ್ದಾಗ ಕಟ್ಕೊಂಡು ಮನೆಗೆ ಹೋದ. ಹೆಂಡ್ತಿ ದೀಪಾವಳಿ ಹಿಂಗೆ ಕಟ್ಕೊಂಡ್ ಬಂದಿದ್ದೆ ಅಂತ ಕೇಳ. ಅಪ್ಪರು ಹೇಳಿ ಮಾತದ, ಖರಾಬ್ ಬಿಡ್ರಿ ಚಲೋ ಹೋಗಿ ಅಂತ ಹೇಳಿ ಅಜ ಚಲೋ ತಗೊಂಬಂದ ಅಂತ. ಜೀವನ ಅನುಭವ ಹಂಗೆ ಆಗ್ತಾವ. ಅರ್ಥದಾಗ ಒಂದು ವಿಚಾರ ಭಾಳ ಚೇಂಜ್ ಆಯ್ತಾವ. ಒಬ್ಬರು ಒಂದು ವಿಚಾರ ಒಂದು ಮನುಷ್ಯ ಇಸ ಆಯ್ತದ, ಒಂದು ಮನುಷ್ಯಾಗ ಅಮೃತಮಯ ಆಯ್ತದ. ವಿಚಾರದಾಗ ಫರಕ್ ಅದ, ನಮ್ಮ ಮಸ್ತಕದಾಗ ಫರಕ್ ಅದ, ನಮ್ಮ ಪುಣ್ಯದಾಗ ಫರಕ್ ಅದ, ನಮ್ಮ ಕರ್ಮದಾಗ ಫರಕ್ ಅದ, ಭಾಳ ಫರಕ್ ಅದ. ಒಂದು ಮಾತು ಒಮ್ಮೆಗೆ ಮುಕ್ತಿ ಮಾಡ್ತದೆ, ಒಂದು ಮಾತು ಒಮ್ಮೆ ಫಾಸಿ ಮಾಡ್ತದೆ. ನೋಡ್ರಿ, ನಾವು ಯಾವಾಗ ಚಾಕು ಹೊಡೆದ ಹೊಟ್ಟೆ ಹೊಟ್ಟೆ ಹರಿದೈತೆ ಒಂದು ಔಷಧ ಮನುಷ್ಯ ಚಾಕು ಅದೇ ಚಾಕು ಡಾಕ್ಟರ್ ಹೊಟ್ಟೆ ಕೊಯ್ತಾನ ಅಂತ ಅದು ನಾವು ಅವನಿಗೆ ಸಂಬಂಧಪಟ್ಟಿಂದ ಹೊರತು ಚಾಕು ಗುಂಡ ಹೊಟ್ಟೆ ಹೊಡೆದು ಸತ್ತನಿವ ಅದು ಇವನೇ ಗುಡ್ಡ. ಅದೇ ಚಾಕು ಒಂದು ಡಾಕ್ಟರ್ ಕಡೆ ಐತಂದು ಜೀವ ಬಚಿಸ್ತದೆ. ಚಾಕು ಹಿಡಿದಿಲ್ಲ, ಅದು ಕೈದಾಗ ಫರಕ್ ಅದ, ನಡ್ಸೋದು ಫರಕ್ ಅದ, ಅವ್ನ ವಿಚಾರದ ಫರಕ್ ಅದ, ಅವ್ನ ಕರ್ಮದ ಫರಕ್ ಅದ, ಅವ್ನ ಧರ್ಮದ ಫರಕ್ ಅದ, ಫರಕ್ ಭಾಳ ಅದ. ಚಾಕು ಇಲ್ಲಿ ಅಲ್ಲಿ ಉದ್ಧಾರ ಮಾಡತ್ತದ. ಪುಣ್ಯಾತ್ಮಗಳೇ, ಏನ್ ಭೀ ಅದ ಲೋಕದಾಗ ನಾವು ಮಂದಿ ನೋಡ್ಬೇಕಾಗಿಲ್ಲ, ಮಂದಿ ಹೇಳ್ಬೇಕಾಗಿಲ್ಲ, ನಮ್ಮ ಶಾಣೆ ಅನ್ಬೇಕಾಗಿಲ್ಲ, ಹುಚ್ಚ ಅನ್ಬೇಕಾಗಿಲ್ಲ, ನಮ್ಮ ಪೂಜೆ ಮಾಡ್ಬೇಕಾಗಿಲ್ಲ, ನಮ್ಮ ಪಾಠ ಮಾಡ್ಬೇಕಾಗಿಲ್ಲ. ಎಲ್ಲಿ ತನಕ ಇರ್ತೇವೆ ಇಟ್ಕೊಂಡು ಜೀವನದಲ್ಲಿ ಇದ್ದಿ ಸಮಾನ ತಿಳ್ಕೊಂಡು ಆದೇಶ ಮೇಲೆ ಹೆಂಗೆ ನಾವು ಜೀವನದಾಗ ನಾವು ನಡೆಸ್ತೇವೋ, ಜೀವನದೊಳಗೆ ಈ ಸೃಷ್ಟಿಯೊಳಗೆ ನಿನ್ನಪ್ಲೆ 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 ಭಗವಂತ ಯಾರಿಗೆ ಕಲ ಹಂಗೆ ಇರ್ತಾನೆ. ಬಟ್ ನಡೆ ಭಾವನೆಗಳಿರ್ಬೇಕು. ಹೆಂಗೆ ನಮ್ಗೆ ತನ್ನ ನೆಂಪು ತಂದು ಕೊಡ್ತದೆ ರಾಮಾಯಣದಾಗ ಹನುಮಾನ್, ಹೆಂಗು ಜೀವನದೊಳಗೆ ನಮ್ಮ ಜೀವನ ಹಂಗೆ ಮಾಡಬೇಕು. ಯಾಕಂತ ಕೇಳಿದ್ರೆ ಇಡೀ ಜೀವನೇ ಮುಡುಪು ಕಟ್ಟಿಕ್ಕಿದ ಹನುಮಾನ್ ರಾಮ ಸಲ್ಯಾಕ, ಹೇ ನಾಥ ನಿನ್ನ ಸಲ್ಯಾಕ.
ಸುಮ್ಮನೆ ಮಾತಿಲ್ಲ ಇದು. ಒಂದು ಗಂಟೆ ನಾವು ಮಠದಾಗ, ನಾವು ಮಠಕ್ಕೆ ಬರ್ಬೇಕಂದ್ರೆ ಚಾಪಿ ಹಾಸಿಗೆ ಮನಸ್ಸು ಬರ್ತದೆ. ತೆಗಿಲಾಕಾಗಲ್ಲ, ಹೋಗ್ಬೇಕು, ತೆಗೆದಾಗಲ್ಲ. ನಾವು ಬಂದು ಹಾಕೋದಾಗಲ್ಲ, ಹಾಸ್ಕೊಂಡು ಕೂಡೋದಾಗಲ್ಲ. ಏ, ನಾ ಯಾಕೆ ಹಾಸ್ಲಿ, ತಾನೇ ಕೂಡ್ತಪ್ಪ, ತಣ್ಣಗೆ ಚಂದ ಅದ ಹೇಳ್ತೇವೆ. ಮತ್ತು ಹಾಸಿಗೆ ಅಂದ್ರೆ ತಣ್ಣಗೆ ಚಂದ ಕೂಡ್ತೇವೆ. ಬಟ್ ಹಾಸಿ ನಾವು ಹಾಸಿನ ಮಂದಿ ಯಾರೇ ಕೊಡ್ತೀವಿ, ಎಂದೂ ಸೋನ್ಸ್ ಮಾಡಿಲ್ಲ. ಹಾಸ್ಲಾಗ ಆಯ್ತು ಅಂದ್ರೆ ಭಾಳ ತಣ್ಣಗೆ ಚಂದ ಅದ, ಮಸ್ತ್. ಹಾಸದಾಗಲ್ಲ. ಪೈಲೆ ಬಂದು ಜೀವನದೊಳಗೆ ನಾ ಬಂದು ಸ್ವಲ್ಪ ಜಾಡು ಹೊಡೆದು ಚಕ ಚಕ್ ಮಾಡಿ ಇತ್ತಂತ ಯಾವ ಸೋನ್ಸ್ ಬರಲ್ಲ. ಒಂದು ಊರಾಗ ಒಂದು ಊರು ಮಂದಿ ಕಲ್ತು ಗುಡಿ ಕಟ್ಟಿದ್ದು. ಆ ಗುಡಿ ಕಟ್ಟಿದ್ದು ಗುಡಿ ಭಾಳ ಚಂದ ಇತ್ತು. ಒಂದು ಹೆಣ್ಮಗಳು ಇದ್ದಳು. ಆ ಹೆಣ್ಮಗಳು ರಾತ್ರಿ 2 ಬಜೆ ಅಡಿಗೆ ಹೋಗಿ ಬರ್ತಾಳಕಿ. ಅಂಗಳ ಕಸ ಹೊಡಿತಳು, ಚಳಿ ಹಾಕ್ತಳು, ರಂಗೋಲಿ ಹಾಕ್ತಳು, ರಂಗೋಲಿ ಎಲ್ಲ ಮಾಡಿ ಹೋಯ್ತಳು. ಒಂದು ಹಾರು ಇಕ್ಕಿದ್ದು, ಹಾರು ಹೋಯ್ತದ, 4, 4:30, 5 ಬಜೆ ಹೋಯ್ತದ. ಹೋಗೋಣಕ್ಕೆ ಚಳಿ ಹೊಡೆಯೋದು, ಚಳಿ ಹಾಕೋದು, ರಂಗೋಲಿ ಹಾಕೋದು, ಹಾಕಿ ಕಲೆ ಇರ್ತಿತ್ತು. ಒಂದು ದಿವ್ಸ, 2 ದಿವ್ಸ, 3 ದಿವ್ಸ, 4 ದಿವ್ಸ, 10 ದಿನ, 15 ತಿಂಗಳು, 6 ತಿಂಗಳಾಯ್ತು, ಅವ ಯಾರಿಗೆ ಹೇಳಿಲ್ಲ. ಅವನಿಗೆ ಖುಷಿ ಹೆಚ್ಚಾಗಿ ಅಂದ್ರೆ ಈ ಪರಮಾತ್ಮನ ಚಮತ್ಕಾರ ಅಂತ ಹೇಳ್ದ. ಈ ಪರಮಾತ್ಮನ ಚಮತ್ಕಾರ ಅದ. 40 ವರ್ಷ ಆ ಹೆಣ್ಮಗಳು ಆ ಮಠದಾಗ ಆ ಗುಡಿಯಾಗ ಸೇವೆ ಮಾಡ್ರು. ಜಾಡ್ ಹೊಡೆದು ಯಾರಿಗೆ ಕಾಣಿಸ್ಬಾರ್ದು, ಯಾರು ನಾವು ನೋಡ್ಬಾರ್ದು. ಆಕಿ ಬಂದು ಗೊತ್ತಾಯ್ತಿಲ್ಲ, ಆಕಿ ಹೇಳಿದ ಗೊತ್ತ, ಆಕಿ ಸೇವೆ ಮಾಡಿದ್ ಗೊತ್ತಾಯ್ತಿಲ್ಲ, ಬರಬೇಕು, ಸೇವೆ ಮಾಡಬೇಕು ಹೋಗ್ಬೇಕು ಆಕಿ. ಒಂದು ಥೋಡೆ ಥೋಡೆ ದಿವಸ ಆಗಿದ್ಮೇಲೆ ಇದು ಮತ್ತೆ ಕತೆ ಒಂದು ಹೇಳಿದೆ ಆಗಿ ಥೋಡೆ ದಿವಸ ಆಕಿ ಊರಿಗೆ ಬಂದಿದ್ದು, ಊರಿಗೆ ಬರ್ಲಕ್ಕಾಗಿ ಆಕಿ ದಿನ ರಾತ್ರಿ 2 ಬರ್ತಿಳು. ಅವತ್ತರ ಬರ್ಲಕ್ಕೆ ಆಗಿತ್ತು, 4:30, 4 ಆಗಿತ್ತು. ಸೇಮ್ ಹಾರು ಬರೋದಕ್ಕೆ, ಅಕ್ಕಿ ಬರೋದಕ್ಕೆ, ಅವಕ್ಕೆಲ್ಲ ಕ್ಲಿಯರ್ ಮಾಡಿ ಹೋಗೋ ಟೈಮ್ನಾಗ ಈ ಹೆಣ್ಮಗು ನೋಡ್ದೇವ. ದೆವ್ವ ಅನ್ಬೇಕಾ, ಚಮತ್ಕಾರ ದೆವ್ವ ಕಾಣಿಸ್ತವಪ್ಪ, ನಮ್ಮ ನಾಳೆ ಹೇಗೆ ಬರೋರು, ನಾಳೆ ತಡ ಬರ್ತಾನ ಹೇಳ. ಆಕಿ ಹುಡುಗ್ಯಾಕ ಹೋಗೋ ಟೈಮ್ನಾಗ. ಮತ್ತು ನಾಳೆಗೆ ಊರಿಗೆ ಬಂದು 3-4 ದಿವಸ ಮತ್ತು ಅಕ್ಕಿ ತಡ ಆಗಿತ್ತು. ಅವತ್ತು ಭೀ ಹುಡುಗ್ಯಾಕ ಚಳಿ ಹಾಕಿ ನಡೆದಳಕಿ ಮತ್ತೆ ನೋಡ್ದೇವ. ಒಂದು ಆಯಿ ನೋಡಿ, ನಿನ್ನೆ ಭೀ ನೋಡ್ದ ದೇವಿಗೆ, ಇವತ್ತು ನೋಡ್ದ ದೇವಿಗೆ, ಚಮತ್ಕಾರ ಅಂತ ಇದೆ, ದೇವ್ರ ಕಾಣಿಸ್ತದೆ, ಚಮತ್ಕಾರ ಇದೆ, ಚಳಿ ಪಳಿ ಹೊಡೆದು ಝಾಡ್ ಹೊಡೆದು ನಡ್ದ ಕಾಣತ್ತೆ, ಒಂದು ಸೋಂಚ್ ಮಾಡಿದೆ. ಒಮ್ಮೆ ಹೇಳ್ದ, ನಂಗೆ ಅನ್ಸಿಲತ್ತು ಬರೋ ಹೋಗೋರ್ ಬಾ, ಮುರುಗೆ ಹೋಗೋರ್ ಬರೋ ಸಂಗತ. ಮುರುಗೆ ಅಂಜ್ಬೇಡ ಮುತ್ತೆ, ನಾ ಇದ್ದ ನಡಿ ನಾನು. ಮುರುಗೆ ನಾವು ಒಂದು ಮುರುಗೆ ಅಂತ ತೀಸ್ ಮುರುಗೆ, ನಾ ಭೀ ಅಂತ ತೀಸ್ ಮುರುಗೆ. ಬಕೆಟ್ ಕಳ್ಕೊಂಡು ಆವಾಜ್ ಕೊಡ್ತೀವಲ್ಲ, ಜೋ ತಿಂತೀವಿ ನಾವು. ಹಾರು ಪೆಹ್ಲೆಗೆ ಹೀರೋ, ಮುರುಗೆ ಮತ್ತೆ ಹೀರೋನೇ. ಬಂದ ಬಂದು ನೋಡೋಣಕ್ಕೆ ಮುರುಗೆ ಅಂದ, ಯಾ ಮುತ್ತೆ ಯಾನಾಗ ದೆವ್ವದ ಯಾನಾಗ ನೀವರ ಮಂತ್ರ ಹಾಕ್ತಾನೋ, ನಾ ಮಂತ್ರ ಹಾಕ್ತಾನ. ಕರ್ರ ಹೊಡೆದ ಮುಂದೆ ನಿಂತ, ನೀವು ಯಾರಿದ್ದೆ, ಯಾರಿದ್ದೆ? ಏ, ನಾ ಯಾರಿಲ್ಲ ರೀ. ಯಾರು ಹೇಳ್ಬೇಕು, ಹೇಳ್ಬೇಕು, ಕತ್ಲ ಕತ್ಲ ಕತ್ಲು ಭಾಳ ಇತ್ತು. ನಾ ಸೇವೆ ಮಾಡಕ್ಕಿದ್ದ. ಸೇವೆ ಮಾಡ್ತೀನಿ, ನೀ ಸೇವೆ ಮಾಡ್ತಿ, ಏನು ಸೇವೆ ಮಾಡ್ತಿ, ಬಾಯ್ ಸೇವೆ ಮಾಡಿ ಬಾ, ನಾ ಜಾಡಿತೇನೆ ಅವನು. ಇಲ್ಲ ಬಟ, ನೀ ಹೋಗ್ಬಿಟ್ಟೆ ಸಣ್ಣಕ್ಕಿದ್ದೇನೆ. ಆ ಹಾರು ಬಂದ ಆಟ್ರಾಗ ಕೇಳ್ದ, ಯವ್ವ ನೀ ಯಾರು? ಯಾರಿಲ್ಲಪ್ಪ, ನಾನೇ ಸೇವೆ ಮಾಡ್ತಾ ಇಲ್ಲಿ, ಝಾಡು ಹೊಡಿತಾ, ಚಳಿ ಹಾಕ್ತಾ, ರಂಗೋಲಿ ನಾನೇ ಹಾಕ್ತಾ. ಏಸು ವರ್ಷ ಬಿಡು? 40 ವರ್ಷ ಬಿಡು. ಧನ್ಯ ಅಂದ.
ಆಕೆ ಕಾಲಿಗೆ ಹೋಗೋ ಟೈಮ್ನೊಳಗೆ ಅವ ಅಂತಾನೆ, ಒಳಗೆ ಬಂದು ಅಭಿಷೇಕ ಮಾಡಕ್ ಬಾ ಅಂತಾನೆ. ಅಭಿಷೇಕ ಮಾಡೋದು ಬೇಕಾಗಿಲ್ಲ, ಪರಮಾತ್ಮ ಏನು ಕೊಟ್ಟಿಲ್ಲ, ನಾ ಎಲ್ಲಿದ್ದಲ್ಲ ಆನಂದಿದ್ದ ಮಸ್ತಿದ್ದ, ನಾ ಒಳಗೆ ಬರಲ್ಲ ಸಾಕು, ನಾ ಸೇವನೆ ಸಾಕು ಅವನಿಗೆ ನೆನ್ಪಿಟ್ಕೊರ್ ಮಾತು. ಈ ಸೋಚ್ ಜೀವನೊಳಗೆ ಆಕೆ ಮಾಡಿದ ಕರ್ಮ ಒಂದು ಗುಡಿಗೆ ಹೆಸರು ಬರ್ತಂದ್ರೆ ಆಕೆ ಎಂಥ ಪುಣ್ಯಾತ್ಮ ಅನ್ಬೇಕು. ನಮ್ಮಲ್ಲಿ ಅಂಥ ಸೋಚ್ ಬರ್ಬೇಕು, ಅಂಥ ಸೋಚ್ ನಮ್ಮಲ್ಲಿ ಆದಾಯ ಹೇಳ್ರಿ ಅಂತ ನಮ್ದು ಆ ಗತಿ ನಾವೇನು ಪ್ರಾಪ್ತಿ ಆಗ್ಬೇಕು. ಶಬರಿ ಹಿಂಗೆ ಅನ್ಸ್ಕೊಂಡಿಲ್ಲ, ಮೀರಾಬಾಯಿ ಹಿಂಗೆ ಅನ್ಸ್ಕೊಂಡಿಲ್ಲ. ಇವೆಲ್ಲ ಸುಮ್ಮನೆ ಸಣ್ಣ ಸೋಚಿಲ್ಲವಿಲ್ಲ. ಇಡೀ ಜೀವನ ಅಕ್ಕ ಮಹಾದೇವಿ ಇಡೀ ಜೀವನ ಕೊಟ್ಟರು, ಶಬರಿ ಇಡೀ ಜೀವನ ಕೊಟ್ಟರು. ರಾಮ ಬರ್ತಾನೆ, ರಾಮ್ ರಾಮ್ ಬರ್ತಾನೆ, ರಾಮ್ ಬರ್ತಾನೆ, ರಾಮ್ ಬರ್ತಾನೆ, ರಾಮ್ ಬರ್ತಾನೆ, ರಾಮ್ ಬರ್ತಾನೆ. ಇವೆಲ್ಲ ಇತಿಹಾಸಕ್ಕೆ ಇವತ್ತು ದೇವರಾಗಿಲ್ಲ ಸುಮ್ಮನೆ. ಇವರು ಸಾಧನೆ ಮನುಷ್ಯರಲ್ಲ. ಇವ್ರು ಮೈ ತೊಗೊಂಡ್ಕೊಂಡಿಲ್ಲ, ಇವ್ರು ಜಪ ಕೊಂಡಿಲ್ಲ, ನಿತ್ಯ ಕೊಂಡಿಲ್ಲ, ನಾಟ್ಕೊಂಡಿಲ್ಲ, ಖಾಲಿ ರಾಮ್ ಬರ್ತಾನೆ, ರಾಮ್ ಬರ್ತಾನೆ, ರಾಮ್ ಬರ್ತಾನೆ, ಇದೊಂದು ಶಬ್ದ ಅವ್ರಿಗೆ ಜೀವನದಾಗ ಒಂದು ಭಗವಾನ್ ದೇವ್ರು ಮಾಡಿತ್ತು. ಹೌದು, कुछ पाने के लिए कुछ खोना पड़ता. ಹ್ಯಾಂಗೆ ಇವತ್ತಿನ ವಿಷಯದ ಆದೇಶವನ್ನು ನಾವು ತಿಳ್ಕೊಂಡು ನಾವು ಜೀವನದಾಗ ಹರ್ ಹಾಲ್ದಾಗ ಪರಮಾತ್ಮ ಅದಾನ, ಪರಮಾತ್ಮ ಹನ, ಪರಮಾತ್ಮ ನಿಂದೆ ಅಂತ ತಿಳ್ಕೊಂಡು ಯಾವಾಗ ನಡಿತೇವೆ, ಹಮ್ ಎಳ್ಳಿನ ದಾಳಿ ಹಮ್ ಬೇಡ, ಕೂದಲು ಎಸಟ್ ಹಮ್ ಬೇಡ. ನಾವು ಹಮ್ ಏನದ ಮಣ್ಣ ಮಣ್ಣು ಕಲ್ತು ಹೋಗೋದು. ಯಾರಿಗೆ ನೆನ್ಪಿಟ್ಕೋರು, ಎಳ್ಳಿನ ದಾಣಿ ಕೂದಲು ಕೆಸರು ನಮ್ಗೆ ಹಮ್ ಬೇಡ. ಯಾರಿಗೆ ಬಿಟ್ಕೋರಿ, ಯಾರು ಅಟ್ಯಾಕ್ ಪಂಡಿತರಲ್ಲ, ಇದು ಅವಂದದ, ಒಂದಿನ ಹೋಗೋದ ಬಿಟ್ಟು ಹೋಗೋದ. ನಮ್ಮ ಜೀವನ ಈ ಸಂಖ್ಯೆ ಸುವಿಧಾ ಇವೆ ಏಟ್ ನಾವು ಜಮಾಸಿದೆವು ಆಟಿಲ್ಲ, ಒಂದ್ರ ಒಂದಿಕ್ಕೆ ಹತ್ತವಿಲ್ಲ, ಎತ್ತು ಹೋಗೋತ್ತಿಲ್ಲ. ಹೋಗೋ ನಾವು ಒಬ್ಬ ಇದ್ದ, ಆ ಹಾದಿಗೆ ಯಾರು ಸಿಕ್ಕಿಲ್ಲ, ಆ ದಿನ ನಾನು ಹೋಗಿದ್ದ, ನಾ ಬಿಟ್ಟು ಯಾರು ಹೋಗೋರಿಲ್ಲ. ಯಾಕೆ ಹೋಗೋ ಟೈಮ್ನಾಗ ರಾಮನಾಮ ಸತ್ಯ ಅಂತವು, ಆ ರಾಮನಾಮ ಸತ್ಯ ವಸ್ತು ಸಂಕಟ ಹೆಂಗೆ ಹಿಡ್ದೇವಲ್ಲ, ಆ ರಾಮನಾಮ ಸತ್ಯ ವಸ್ತು, ಆ ರಾಮನಾಮ ಇವತ್ತು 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 ಸಾವಿರ ಅದು ಮನಸ್ಸು. ಅದು ಸಂಕಟ ನಾವು ಇವತ್ತು ಇಟ್ಕೊಂಬಾರ. ಇವತ್ತು ಎಲ್ಲರೂ ಇಟ್ಕೊಬೇಕಾಗಿಲ್ಲ, ಹೋಗೋ ಟೈಮ್ ಹೋಗಬೇಕಾಗಿಲ್ಲ, ಅದು ಇವತ್ತು ಇಟ್ಕೊಂಬಾರ, ಅದು ಮಾತು ಇರ್ತದ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ಇದು ಜಗತ್ತು ಅವಂದದ, ನಮ್ಮ ಮೈಮಾನ ಇದ್ದೇವೆ, ನೆಂಟರಿದ್ದೇವೆ, ನೆಂಟರಾಗಿ ಬಂದೇವೆ, ನೆಂಟರಾಗಿ ಜೀವನ ಮಾಡೋಣ. ಇಲ್ಲಿ ರಾಜಕೀಯ ಮಾಡೋದು ಬೇಕಾಗಿಲ್ಲ, ಇಲ್ಲಿ ಹಾಮ್ ನಡ್ಸೋದು ಬೇಕಾಗಿಲ್ಲ, ಯಾರಿಗೆ ಕೇಳೋದು ಬೇಕಾಗಿಲ್ಲ, ಹೇಳಬೇಕಾಗಿಲ್ಲ. ದೊಡ್ಡ ಜಪ ಮಾಡಿ ತಪ ಮಾಡಿ ರಾವಣಪ್ಲೆ ಹತ್ಸಿ ಹಸ್ ತಲಿ ಪ್ರಾಪ್ತಿ ಮಾಡ್ಕೊಂಡು ಜೀವನದಾಗ ಏನೇ ಮಣ್ಣ ಮಣ್ಣು ಕಲ್ತು ಹೋದವ. ಏನು ಚಮತ್ಕಾರಗಳು ಬೇಕಾಗಿಲ್ಲ, ಏನು ತಪಸ್ಸೆ ಮಾಡಬೇಕಾಗಿಲ್ಲ, ಏನು ಜೀವನದೊಳಗೆ ಒಂದು ಸಿದ್ಧಿ ಪ್ರಾಪ್ತಿ ಮಾಡಿ ಏನು ಒಂದು ದೊಡ್ಡ ಏನು ಮಾಡಬೇಕಾಗಿಲ್ಲ. ಎಲ್ಲಕ್ಕೆ ನಾವು ಸರ್ವಶ್ರೇಷ್ಠ ಯಾರಂತ ಕೇಳಿದ್ರೆ ಇವತ್ತಿನ ಲೋಕದಾಗ ಹುಟ್ಟಂಥ ಹರಗುರು ಚರಮೂರ್ತಿ ಇಷ್ಟೇ ಹೇಳ್ಯಾರ. ಸರ್ವಶ್ರೇಷ್ಠ ಪದವಿ ಏನಂತ ಕೇಳಿದ್ರೆ ಯಾವ ವ್ಯಕ್ತಿ ಮನ ಮುಟ್ಟಿ ಭಾವದಿಂದ ಭಕ್ತಿ ಮಾಡ್ತಾನೋ ಅವನಂತ ತಪಸ್ವಿ ಲೋಕದಾಗ ಯಾವ ಇಲ್ಲ ಅಂತ ಹೇಳಿ ಮಾತಾಡೋದು. ಜೀವನದಾಗ ಯಾವ ಮಂತ್ರ ತಂತ್ರ ಏನು ಬೇಕಾಗಿಲ್ಲ, ಫಸ್ಟ್ ಪಾಯಿಂಟ್ ಭಕ್ತಿ ಮಾಡಿ. ಇವು ಲೋಕದಾಗ ಯಾವ ವ್ಯಕ್ತಿ ಭಕ್ತಿ ಮಾಡಿ ಲೋಕದಾಗ ಅಮೃತಮಯ ಹೋಗ್ಯಾನ. ಭಕ್ತಿ ಯಾರು ಇಲ್ಲ ಜೀವನದಾಗ ಏನಿಲ್ಲ. ಭಾಳಷ್ಟು ಮಂದಿ, ಭಾಳಷ್ಟು ಮಂದಿ, ಭಾಳಷ್ಟು ಮಂದಿ ಭಾಳ ಖುಷಿ ಪ್ರಾಪ್ತಿ ಮಾಡಿ ಬಳಿಕ ಅಂತ್ಯ ಬಿಟ್ಟು ಹೋಗ್ಯಾವ. ಯಾವ ವ್ಯಕ್ತಿ ಭಕ್ತಿ ಮಾಡೋ ಜೀವನದೊಳಗೆ ಭಾಳ ಖುಷಿ ತಗೊಂಡು ಹೋಗ್ಯಾನವ. ಪುಣ್ಯಾತ್ಮನೇ, ನಾವು ನೀವು ಚಲ ಎಚ್ಚರಿಕೆ ಆಗಿ ಜೀವನದಾಗ ಬಾಳೋಣ, ಇದು ನೋಡೋಣ ಜನ್ಮಕ್ಕೆ ಇದು ಅವನು ತಿಳ್ಕೊಂಡು ಜೀವನ ನೋಡೋಣ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallalinga Siddalinga Siddarama ನಮ್ಮ ಎಲ್ಲರ ಮನೆ ಸದಾವರಿತ ನಂದಾದೀಪ ಆಗುರಿಲಿ, ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು.